ಸರ್, ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಮತ್ತು ಬಿಬಿಎಂಪಿ ಅಲ್ಲ GBA ಚುನಾವಣೆ ಈಗ ಹತ್ರ ಬರ್ತಾ ಇದೆ.
ಅಪಾಯಿಂಟ್ಮೆಂಟ್ ಕೊಡ್ತಾರೆ, ಕೈಗೆ ಸಿಗಲ್ಲ.
ಈ ಸಂದರ್ಭದಲ್ಲಿ ಈ ರೀತಿಯಾದಂತಹ ಬದಲಾವಣೆ ಅಥವಾ ಪವರ್ ಶೇರಿಂಗ್ಗೆ ಕೈ ಹಾಕಿದ್ದಾರೆ, ಡೆಫಿನೆಟ್ಲಿ ಇದು ದೊಡ್ಡ ಹೊಡೆತ ಬಿದ್ದೇ ಬೀಳುತ್ತೆ ಸರ್. ಸೊ ಹಂಗಾಗಿ ಟೈಮಿಂಗ್ ಬಗ್ಗೆ ನನಗೂ ಒಂದ್ ಸ್ವಲ್ಪ ಅನುಮಾನ ಇದ್ದಂಗಿದೆ.
ಅದೇ ಅದಕ್ಕಾಗಿ ಡಿನ್ನರ್ ಕರೆದು ಇದನ್ನ ಒಂದು ವ್ಯವಸ್ಥಿತವಾಗಿ ಒಂದು ವ್ಯವಸ್ಥೆಯನ್ನು ರೂಪಣ ಮಾಡಿ ಇವರಿಬ್ಬರನ್ನು ಸಂಧಾನ ಮಾಡೋಂಥ ನಾಯಕನ CM ಮಾಡೇ ಮಾಡ್ತಾರೆ.
ನೋಡಿ, ಇವಾಗ ಮಾತಾಡ್ಲ
ಇದು high command ತೀರ್ಮಾನ. ಇದು ನಡೀತಾ ಇರೋದು congress ಪಕ್ಷದಲ್ಲಿ.
ನೋಡಿ
ಆಯ್ತಾಯ್ತು, ನಿಮ್ಮ high command ತೀರ್ಮಾನ ಅದು ಹೇಳಿ ಸರ್.
ನಮ್ಮ ತೀರ್ಮಾನ ಅಲ್ಲ ಅದು, ಅವ್ರ ಪಕ್ಷದ ತೀರ್ಮಾನ.
ನೋಡಿ
ಈ ಮಲ್ಲಿಕಾರ್ಜುನ್ ಖರ್ಗೆ ತಿರುಗಿ ನೋಡ್ತಾ ಇದ್ದಾರೆ ರಾಜ್ಯದ ಕಡೆಗ.
ಎಸ್ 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 ಕಶ್ಯಪ್ ಅವರು.
ನೋಡಿ, JDS ಅಲ್ಲಿ ಅವ್ರದ್ದು ಮನೆನೇ ಬಿದ್ದು ನಾರ್ತ.
ರೇ ನಮ್ಮ ಮನೆಯಲ್ಲಿ ರೇ ಅಭಿವೃದ್ಧಿ ಏನ್ರಿ, ರಾಜ್ಯಕ್ಕೆ ಅಭಿವೃದ್ಧಿ ಮಾತಾಡ್ರಿ ನೀವು.
ಒಂದು ನಿಮಿಷ, ನೀವು ಮಾತಾಡ್ಬೇಕಾದ್ರೆ ನಾನು ಕೇಳಿದ್ದೀನಿ, ದಯವಿಟ್ಟು ನೀವು ಕೇಳಿಸ್ಕೋಬೇಕು.
ನೀವು ಆಡಳಿತ ಪಕ್ಷ ಕೊಡ್ತಾರ ಕೊಡುಗೆ ಏನ್ರಿ
ಬಿಡಿ, ಅವ್ರ
ಅಲ್ಲಲ್ಲ ನೋಡಿ
ರಾಜ್ಯಕ್ಕೆ?
ಮನೆಯಿಂದ ಅವ್ರ ಮನೇಲಿ ಏನಾಗುತ್ತೆ ಅನ್ನೋದ್ರಿಂದ ರಾಜ್ಯದ ಜನರ ಮೇಲೆ ಏನ್ ಪರಿಣಾಮ ಬೀರಲ್ಲ.
ಕೊಡುಗೆ ನಿಮ್ಮ ರಾಜ್ಯ ಜನಕ್ಕೆ.
ನಿಮ್ ಮನೇಲಿ ಆಗೋದ್ರಿಂದ ಪ್ರತಿಯೊಬ್ಬರ ಮನೆಯಲ್ಲೂ ಪರಿಣಾಮ ಬೀರುತ್ತೆ.
ನೋಡಿ ನಮ್ಮ ಮನೆಯಲ್ಲಿ ಏನೇನಾಗುತ್ತೆ ಸುಸೂತ್ರವಾಗಿ ಅಭಿವೃದ್ಧಿ ಆಗುತ್ತೆ.
ನಿಮ್ಮ ಯಜಮಾನ್ರಿಗೆ ಹೇಳಿ ಒಂದ್ ಸ್ವಲ್ಪ ಇದಕ್ಕೊಂದು ಉತ್ತರ ಕೊಟ್ಟು ಬಿಡ್ರಿ.
ನೋಡಿ, ಸುಸೂತ್ರವಾಗಿ ಸುಸೂತ್ರವಾಗಿ ಅಭಿವೃದ್ಧಿ ನಡೆಯುತ್ತೆ.
ಇದು ಪವರ್ ಶೇರಿಂಗ್ ಇಲ್ಲ ಅಂತ ಹೇಳಿಸ್ಬಿಡ್ರಿ ನಿಮ್ಮ ಯಜಮಾನ್ರು ರಾಹುಲ್ ಗಾಂಧಿ ಅವ್ರಿಗೆ.
ನೋಡಿ, ಸುರ್ಜೇವಾಲ ಅವ್ರು ಬಂದು ಹೇಳಿಲ್ವಾ ಅದ್ರ ಬಗ್ಗೆ ಯಾರು ಮಾತಾಡಬಾರ್ದು, ಏನ್
ಏನಂತ? ಅದು ನಿಮ್ ಪಕ್ಷದವ್ರಿಗೆ
ಪ್ರತಿ ಸಲ ಮತ್ತೆ ರಂಗನಾಥ್ ಮಾತಾಡ್ವಾ?
ಹೌದು, ಆಬ್ವಿಯಸ್ಲಿ ಅದನ್ನ ನೋಡಿ ಮಾಧ್ಯಮದ
ಹೇಳಿಲ್ಲ ಮೇಡಮ್.
ರಂಗನಾಥ್ ಮೊನ್ನೆ ರಂಗನಾಥ್ ಸ್ಟೇಟ್ಮೆಂಟ್ ಏನು,
ಮುಂದೆ ಚರ್ಚೆ ಆಗಿಲ್ಲ, ಮಾಧ್ಯಮದ
ಆಡ್ ಮಾಡ್ಬಿಡ್ತೀನಿ.
ಜಮೀರ್ ಸ್ಟೇಟ್ಮೆಂಟ್ ಏನು?
ಮುಂದೆ ಚರ್ಚೆ ಆಗಿಲ್ಲ. ಏನಾಗ್ಬೇಕು, ಯಾವತ್ತಾಗ್ಬೇಕು, high command ಡಿಸಿಷನ್ ತಗೊಳುತ್ತೆ.
ನಾಲ್ಕು ಗೋಡೆಗಳ ಮಧ್ಯೆ ಆಗಿದ್ದು ಹೊರಗಡೆ ಹಾಕಿದ್ದು ನಿಮ್ಮವ್ರೇ.
ಆಗಿದ್ರು ಮಾಧ್ಯಮದ ಮುಂದೆ ಚರ್ಚೆ ಆಗಿಲ್ಲ, ಏನ್ ಮಾತುಕತೆ ಆಗಿದೆ ಅಂತ.
ಈಗ ಈ ಕೂಡಲೇ
ಹೌದು ಹೌದು ಹೌದು, ಹೊರಗಡೆ ಬಂದು
ದಯವಿಟ್ಟು ಅದನ್ನ ಇಲ್ಲಿ ಹೇಳೋ ಅವಶ್ಯಕತೆ ಇಲ್ಲ. ಆ ಮಾತು ಅಪ್ರಸ್ತುತ, ಆ ಮಾತು
ನಾವಲ್ಲ ಸರ್,
ಹೇಳಿದ್ದು
ಅಪ್ರಸ್ತುತ,
ನಾವ್ ಹೇಳ್ತಾ ಇಲ್ಲ,
ನಿಮ್ಮವರೇ,
ಅವಶ್ಯಕತೆ ಇಲ್ಲ.
ರೇ
ನಿಮ್ಮವರೇ ಹೇಳಿದ್ದು.
ರಾಜ್ಯದ
ನಿಮ್ಮವ್ರು ಹೇಳ್ತಾ ಇರೋದು.
ಅಲ್ಲ, ನಿಮ್ಮರ ಸ್ಟೇಟ್ಮೆಂಟ್ ಕೊಡ್ತಿರೋದು, ಬೇರೆ ಯಾರವರಲ್ಲ.
ಕಾಶ್ಯಪ್ ಅವರು ಇವಾಗಿನ ತೋರಿಸಿದ್ರಲ್ಲ, DK
ಇವತ್ತು ಪರಮೇಶ್ವರು, Satish
ನೋಡಿ,
Shivakumar ಆಗ್ಲೇಬೇಕು ಅಂತ ಹೇಳಿದ್ರಲ್ಲ,
Jarkiholi ಅವರು, ಮಹಾದೇವಪ್ಪರು
DK Shivakumar ಅದನ್ನ
ಅವ್ರ
ಡೆಲ್ಲಿಗೆ ಹೋಗ್ತಾ ಇದ್ದಾರೆ ನೋಡಿ.
ಇನ್ನೊಂದು ಹೇಳಿದ್ದಾರೆ, high command ಅವ್ರು ಏನ್ ಮಾಡ್ಬೇಕು, ಯಾವಾಗ ಮಾಡ್ಬೇಕು ಅದು ನನಗೆ ಗೊತ್ತು,
ಮೇಡಮ್. ನನ್ನ
ನೋಡಿ,
ಮಾಡೇ ಮಾಡ್ತಾರೆ ಅಂತ.
ಇವ್ರ ಸ್ಟ್ರಾಟಜಿ high command
ಹಾಗಾಗಿ ನಾವು ಮಾಧ್ಯಮದ ಮುಂದೆ ಕೂತ್ಕೊಂಡು ಮುಂದೆ ಆಗೋ
ಮಹಾದೇವಪ್ಪ, ಪರಮೇಶ್ವರ್ ಅವರು, ಸತೀಶ್ ಜಾರಕಿಹೊಳಿ ಅವರು ಈಗಾಗಲೇ ಡೆಲ್ಲಿಗೆ ಹೋಗ್ತಾ ಇದ್ದಾರೆ.
ನಾವ್ ಹೇಳ್ತಾ ಇಲ್ಲ,
ಕಾರ್ಯಕ್ರಮಗಳ ಬಗ್ಗೆ ಮಾತಾಡೋ
ಅಧ್ಯಕ್ಷ ಸ್ಥಾನ
ನಾವ್ ಹೇಳ್ತಾ ಇಲ್ಲ.
ಅವಶ್ಯಕತೆ ಇಲ್ಲ.
ಹೋಗಿ ಹೇಳಿ,
ಅಪ್ರಸ್ತುತ,
ಮೇಡಮ್
KPCC ಆಫೀಸಲ್ಲಿ ಹೇಳಿ, KPCC ಆಫೀಸಲ್ಲಿ ಹೇಳಿ, KPCC ಆಫೀಸಲ್ಲಿ ಹೋಗ್ಲಿ
ಅಪ್ರಸ್ತುತ, ಅಪ್ರಸ್ತುತ.
ಅಪ್ರಸ್ತುತ ಏನ್ ಸಾರ್?
ನೋಡಿ ನೋಡಿ, DCM ಅವರು ಹೇಳಿದ್ದಾರೆ, congress high command ತೀರ್ಮಾನ ತಗೊಳುತ್ತೆ.
ಏನ್ ಅಪ್ರಸ್ತುತ? ಹ್ಮ್
ನಾನು ಖರ್ಗೆ ಅವರು ಕೂತ್ಕೊಂಡು ಏನೇನ್ ಮಾತಾಡ್ಬೇಕು ಅವ್ರು ಮಾತಾಡ್ತಾರೆ.
ಹ್ಮ್
ಇವಾಗ ನಾ CM, ಇವಾಗ ಮುಖ್ಯಮಂತ್ರಿ siddaramaiah ನವರು ಇದ್ದಾರೆ, ನಾನು ಉಪಮುಖ್ಯಮಂತ್ರಿ, ಪಕ್ಷದ ಅಧ್ಯಕ್ಷನಾಗಿದ್ದೀನಿ, ಸರ್ಕಾರ ನಡೆಸ್ಕೊಂಡು ಹೋಗ್ತಾ ಇದೀವಿ.
ಹೌದು. ಹ್ಮ್
ನೋಡಿ, ಈಗಾಗಲೇ congress ಪಕ್ಷದಲ್ಲಿ
ಒಂದ್ ನಿಮಿಷ, ಒಂದ್ ನಿಮಿಷ ಕೂತ್ಕೊಳ್ರಿ, ಒಂದ್ ನಿಮಿಷ ಕೂತ್ಕೊಳ್ರಿ.
ಹಾ, ಹೇಳಿ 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 ಹೇಳಿ.
ನಾ ಪಕ್ಷನ ನಡೆಸ್ಕೊಂಡು ಹೋಗ್ತಾ ಇದೀವಿ, ಜನರಿಗೆ ಕೆಲ್ಸಗಳು ಮಾಡ್ತಾ ಇದೀವಿ.
ಹ್ಮ್
ಹಾಗಾಗಿ ಮುಂದಿನ ತೀರ್ಮಾನಗಳು ಪಕ್ಷದ ಅಧ್ಯಕ್ಷರಾದ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ತೀರ್ಮಾನ ಮಾಡ್ತಾರೆ, ಅದರಂತೆ ನಾವು ನಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ.
ಅದೇ ಯಾವತ್ತೂ ಇದು ಡಿನ್ನರ್ ಮಾಡ್ತಾರಲ್ಲ.
ಅಲ್ಲ ನೋಡಿ, ಡಿನ್ನರು ಏನ್
ಹಾ
ಮೇಡಮ್ ಅದು ಓಪನ್ ಆಗಿ ಹೇಳಕ್ಕಾಗಲ್ಲ
ಡಿನ್ನರ್ ಮಾಡಿದ ತಕ್ಷಣ ಒಂದ್
ಮೇಡಮ್.
ನೀವು.
ಪಾಪ ಅನ್ಸುತ್ತೆ,
ನಿಮಿಷ, ಒಂದ್ ನಿಮಿಷ ಅಲ್ಲ
ಸರಿ, ಈಗ
1001 ಸಲ ಹೇಳಿದ್ದಾರೆ ಇದೇ ವಿಷಯನ
ಮೇಡಮ್, ಇದು ಅಧಿಕಾರ ವರ್ಗಕ್ಕೆ
ನೋಡಿ, ಡಿನ್ನರ್ ಮಾಡಿದ
congress ಅವರು,
ತೊಂದರೆ,
ತಕ್ಷಣ ಅಲ್ಲ
1000 ಸಲ ಹೇಳಿದ್ದಾರೆ ಈ
ಅಡ್ಮಿನಿಸ್ಟ್ರೇಷನ್ಗೆ
ಈಗ ಒಂದ್
ವಿಷಯನ.
ತೊಂದರೆ.
ಒಳ್ಳೆ ನಿಮ್ಗೆ ಪ್ಲಸ್ ಆಗೋಂತ ನೋಡಿ, ಇವತ್ತು Cabinet ಅಲ್ಲಿ ಒಂದು ಉತ್ತಮವಾದಂಥ ಡಿಸಿಷನ್ ತಗೊಂಡಿದ್ದಾರೆ. ಋತುಚಕ್ರದ ಸಂದರ್ಭದಲ್ಲಿ ಮಹಿಳೆಯರಿಗೆ ಒಂದು ದಿನದ ರಜೆಯನ್ನ ಕೊಡಬೇಕು ಅಂತ Cabinet ಅಲ್ಲಿ ಡಿಸಿಷನ್ ಮಾಡಿದ್ದಾರೆ. This is one of the Best and great decision of a cabinet. ನಾನು ಅದಕ್ಕೆ ನಿಜಕ್ಕೂ ಕೂಡ ಅಪ್ರಿಷಿಯೇಟ್ ಮಾಡ್ತೀನಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರವನ್ನ ಮತ್ತು siddaramaiah ನವರ ನೇತೃತ್ವದ ಈ ಸರ್ಕಾರವನ್ನ ನಾನು ನಿಜಕ್ಕೂ ಕೂಡ ಪ್ರಶಂಸಿಸ್ತೀನಿ ಮತ್ತು ಅಭಿನಂದಿಸ್ತೀನಿ ಈ ನಾಡಿನ ಹೆಣ್ಣು ಮಕ್ಕಳ ಪರವಾಗಿ.
Very good decision. Accept ಮಾಡೋಣ ಸರ್, ಎಕ್ಸೆಪ್ಟ್ ಮಾಡೋಣ ಮೇಡಮ್ ಇದನ್ನ. ಒಳ್ಳೆ ಕೆಲಸಗಳಿಗೆ ನಾವು ಬೆನ್ ತಟ್ಟೋಣ ಮೇಡಮ್, ಸಹಕಾರ ಕೊಡೋಣ.
The same time ಈ ಕಾರ್ಯಕ್ರಮದ ಮೂಲಕ ಇನ್ನೊಂದು ನಿಮ್ಮ ಏನು ಅಧಿನಾಯಕ ರಾಹುಲ್ ಗಾಂಧಿ ಅವರಿಗೆ ಮನವಿ ಏನಂದರೆ, ಪ್ರತಿ ಸಾಲಿ congress ಪಾರ್ಟಿ ಬಂದಾಗ ಕೇವಲ ಒಬ್ಬ ಮಹಿಳಾ ಮಿನಿಸ್ಟರ್ನ ಮಾಡ್ತೀರಿ, ಆದರೆ ಈ ಸರಿ ನೀವೇನಾದರೂ ರೀಶಫಲ್ ಮಾಡಿದರೆ ದಯವಿಟ್ಟು ಇಬ್ಬರನ್ನಾದರೂ ಮಾಡಿ, ಆ ಮೂಲಕ ಹೆಣ್ಣು ಮಕ್ಕಳಿಗೆ ಗೌರವ ಕೊಡಿ. ಮೋದಿ ಅವರು ಹಾಕಿ, ಆ ಮೋದಿ ಅವ್ರು ಏನು ಮಾಡಿದ್ದಾರೆ, ಏನು ಮಾಡಿ ತೋರಿಸಿದ್ದಾರೆ, ನಾರಿ ಶಕ್ತಿ ಬಗ್ಗೆ ಅವ್ರು ಹೇಳೋದಲ್ಲ, ಅವ್ರ Cabinet ನಲ್ಲೂ ಕೂಡ ಅಷ್ಟೇ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಇವರು ರಾಹುಲ್ ಗಾಂಧಿ ಅವರು ಅಷ್ಟೇ ಇಂಪಾರ್ಟೆನ್ಸ್ ಕೊಟ್ಟು ಈ ಬಾರಿ ಏನಾದರೂ ಸಂಪುಟ ಪುನಾರಚನೆ ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಜೊತೆಗೆ ಇನ್ನೊಬ್ಬರನ್ನು ಮಾಡಿ, ಆ ಮೂಲಕ ನೀವು ಮಾದರಿಯಾಗಿ.
ಮಾತಾಡಲ ಮೇಡಮ್?
ಸುಮ್ಮನೆ ಬಂದ್ಬಿಟ್ಟು ನೀವು ನಾರಿ ಶಕ್ತಿ ಅಂದರೆ ನಾವಿನ್ನು ಒಪ್ಕೊಳ್ಳಲ್ಲ ಕರ್ನಾಟಕದಲ್ಲಿ.
ನೋಡಿ.
That's it, thank you very much.